ನನ್ನ ತಾಯಿ ಬೆನ್ನ ಮುಟ್ಕಾಲಿಟ್ಟ ಮಗನ, ನಿನ್ನ ತಲೆ ಮೇಲೆ ಕಾಲಿಟ್ಟು ನಿಂತಿರುವಂತ ಶಕ್ತಿಯನ್ನ ಆ ತುಳಸಿಗೆರೆಪ್ಪ ನನಗೆ ಕೊಟ್ಟಾನ. ಬರ್ಲೇ ಕಟಕ. ಯಪ್ಪ ತುಳಸಿಗೇರಪ್ಪ, ಜೈ ಬಜರಂಗ ಬಲಿ. ಬರ್ಲಿ ಅಂದ್ರ ಕಾಳಿ ಪೂಜಾ ಟಗರ್ ಕಡ್ದಂಗ ಈ ಕಟಕನ ಕಡದ್ ಬಿಡೋಣ. ಸಿಂಧೂರು ಬ್ಯಾರ ಮಾಡಿದ ವೀರ್ತನನ ಜತ್ತ ಜೈಲ್ನಾಗ ಕಟಕನ್ ರಕ್ತದಿಂದ ಬರ್ರ ಹಚ್ಚ ನರ್ಸ ಹಾರ್ತನೆ ಉಂಡ್ರು ಮುಂದಾನ.
ಅವ್ರ ಮೇಲೆ ಕೈ ಮಾಡಿದೆ ಅಂದ್ರ ನಿನಗ ನನ್ನ ಆಣೆ ಆಗೈತಿ. ಅವ್ರು ಮಾಡಿದ ಪಾಪನ ಅವ್ರು ಅನುಭವಿಸ್ಲಿ. ನನ್ನ ಮಾತು ಒಂದ್ ವೇಳೆ ಮೀರಿ ನಡೆದಿ ಅಂದ್ರೆ ನೀವೆಲ್ಲ ಸುಟ್ಟು ಹೋಗ್ತೀರಿ, ಸುಟ್ಟು.
ಅತ್ತಿ ಅತ್ತಿ, ನೀನ್ ಸುಮ್ಮನೆ ಅತ್ತಿ. ಈ ಮಗ ಕಟಕ ನಿಮ್ಗೆ ಎಷ್ಟೆಷ್ಟು ಕಷ್ಟ ಕೊಟ್ಟಾನೋ, ನಿಮ್ಮ ಕರುಳಿಗೆ ಬೆಂಕಿ ಇಟ್ಟಾನೋ ಅನ್ನೋದನ್ನ ಕೇಳಿ ಇಲ್ಲಿಗೆ ಬಂದೇನಿ. ಅತ್ತಿ, ನೀನ್ ಹಿಂದೆ ಸರಿ ಅತ್ತಿ, ಅವನು ಮುಗಿಸ. ಅತ್ತಿ, ನೀ ಹಿಂದಕ್ಕೆ ಸರಿ, ಅಡ್ಡ ಬರಬೇಡ.
ಅತ್ತೆ, ಇವನು ಮೋತಿ ಟಂಪನ್ನ ಸುಣ್ಣ ಬಡದ ಊರ್ ತುಂಬ ಮೆರವಣಿಗೆ ಮಾಡ್ತಾರೆ ಇವನು.
ನರ್ಸ ಸಾಬ್ಯ ಗೋಪಾಲಿ, ಯಾರೇನು ಮಾಡಬೇಡ್ರಿ. ಅವು ಅಲ್ಲಿ ಇರ್ತಾರ ನೋಡ್ಲೆ ಕಟಕ ನನ್ನ ತಾಯಿ ಗುಣಾನ. ಇನ್ನಾದ್ರೂ ಧರ್ಮದಿಂದ ನಡಿ, ನಾಡಿಗಾಗಿ ದುಡಿ. ನಾನೇನಾದ್ರೂ ಕಟಕ ಬೋಲ್ತಾರ ಅನ್ನೋ ಹಮ್ಮನಿಂದ ನಜ
ಮಾವ,
ನೀವು ಮೂರು ಮಂದಿ ಸೀದಾ ಇಲ್ಲಿಗೆ ಬಂದ್ರೆ ಊರಿಗೆ ಹೋಗಿದ್ರು.
ಮಾವ, ಈ ಕೆಟ್ಟ ಸುದ್ದಿ ನಮ್ಮ ಕಿವಿಗೆ ಬಿದ್ದ ಕೂಡಲೇ ನಮ್ಮ ಮನಸ್ಸು ಸರಿ ಹೊಳಿಲಿಲ್ಲ. ನಾವೆಲ್ಲರೂ ಸೀದಾ ಇಲ್ಲಿಗೆ ಬಂದೆವು ಮಾವ.
ನಡಿ, ಎಲ್ಲ ಭಾರ ತುಳಸಿಗಿರಪ್ಪನ ಮೇಲೆ ಹಾಕಿ ಬಂದಿರಿ. ನಡಿ, ಹೋಗ ನಡ್ರಿ. ಯವ್ವ ನಡಿಯವ್ವ, ಹೋಗೋಣ ನಡ್ರಿ. ಲೇ ಕಟಕ, ಕಡೆಯದಾಗಿ ನನಗೊಂದು ಮಾತು ಹೇಳಿ ಹೋಗ್ತೇನೆ, ನೆನಪಿನಾಗ ಇಟ್ಕೋ. ನನ್ನ ಬಾಲ್ಯದಾಗ ದೇವ್ರೇನ್ ಕಷ್ಟ ಸುಖ ಕೊಡಬೇಕು ಅದನ್ನೆಲ್ಲ ಕೊಟ್ಟ ಬಿಟ್ಟ. ಆದ್ರೆ ನನ್ನ ದುಃಖ ಅಲ್ಲ, ಎದರ ಮೇಲೂ ಆಸೆ ಇಲ್ಲ. ನೀನು ಮಾತ್ರ ಇಲ್ಲಿಯವರೆಗೆ ಆದದ್ದನ್ನು ಮರೆತು ಧರ್ಮದಿಂದ ನಡಿ, ನಾಡಿಗಾಗಿ ದುಡಿ. ನಾನೇನಾದ್ರೂ ಕಟಕ ಬೋಲ್ದಾರ ಅನ್ನುವ ಹಮ್ಮಿನಿಂದ ಹಠಕ್ಕೆ ಬಿದ್ದು ನೀ ಏನಾದ್ರೂ ನನ್ನ ಸೊಂದಿಗೆ ಬಂದ ಅಂದ್ರ ಅಂದ ನಿನ್ನ ಚಂಡ ತಗ ದತ್ತದ ಶಿವಗಲಿ ಕಟ್ಟಿ ಬರ್ತೇವೆ ಮಗನ, ನೆನಪಿಟ್ಕೊಳ್ಳೇ ಕಟಕ.